ನಮ್ಮ ಬಿಡದಿ ಪುರಸಭೆಯ ಚುನಾವಣೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಆಗಿದೆ. ಇವತ್ತು ಅಧ್ಯಕ್ಷರಾಗಿ ಹರಿಪ್ರಸಾದ್ MN ಅವರು, ಜೆಡಿಎಸ್ನ ಹರಿಪ್ರಸಾದ್ MN ಅವರು ಇವತ್ತು ಅಧಿಕೃತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಜೆಡಿಎಸ್ನ ಮಂಜುಳಾ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ಕೂಡ, ಇಬ್ಬರು ಜೆಡಿಎಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಇದು ಬಹಳ ಮುಖ್ಯವಾದದ್ದು. ಈ ರೀತಿಯ ಚುನಾಯಿತ ಸಭೆ ಬಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ರಸ್ತೆಗಳಾಗ್ಬೋದು, ಕುಡಿಯ ನೀರಿನ ಯೋಜನೆ ಆಗ್ಬೋದು, ಚರಂಡಿ ವ್ಯವಸ್ಥೆಗಳಾಗ್ಬೋದು, ಇದಕ್ಕೆಲ್ಲ ಒಂದು ವೇಗ ಸಿಗುತ್ತೆ. ಇವತ್ತು ಅಧ್ಯಕ್ಷರಾದಂಥ ಹರಿಪ್ರಸಾದ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ಮಂಜುಳಾ ಅವರು ಇವತ್ತು ಜೆಡಿಎಸ್ನಿಂದ ಇವತ್ತು ಆಯ್ಕೆಯಾಗಿರೋದು ಜೆಡಿಎಸ್ಗೆ ಇಲ್ಲಿ ಈ ಭಾಗದಲ್ಲಿ ಒಂದು ಆನೆಯ ಬಲ ಬಂದಿದೆ ಅಂತ ನಾನು ಹೇಳ್ತೇನೆ.
ಎಲ್ಲ ಸದಸ್ಯರ ಸಹಕಾರದೊಂದಿಗೆ, ಎಲ್ಲ ಸದಸ್ಯರು ಪ್ರಾಮಾಣಿಕವಾಗಿ ಇವತ್ತು ಇವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ವಿಶೇಷವಾಗಿ ನಮ್ಮ MP ಸಾಹೇಬರು, ಸಂಸತ್ ಸದಸ್ಯರಾದಂತಹ ಡಾಕ್ಟರ್ CN Manjunath ರವರು ಬಂದು ಇವತ್ತು ಎಲ್ಲ ಬಿಡದಿ ಪುರಸಭೆಯ ಚಂದ್ರಣ್ಣವರ ಆದಿಯಾಗಿ ಎಲ್ಲ ನಮ್ಮ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತೇನು ಅಧಿಕಾರವನ್ನು ಹಿಡಿದಿದ್ದೇವೆ. ಕುಮಾರಣ್ಣವರ ಆಶೀರ್ವಾದ, ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ನಮ್ಮ ಯುವ ನಾಯಕರಾದಂಥ ನಿಖಿಲ್ ಅವರ ಸಹಕಾರದೊಂದಿಗೆ ನಾವೆಲ್ಲ ಒಂದು ಒಳ್ಳೆಯ ಕೆಲಸವನ್ನು, ಅಭಿವೃದ್ಧಿ ಕೆಲಸವನ್ನು ಮಾಡೋಣ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, NDA ಎಲ್ಲ ನಮ್ಮ ಸ್ನೇಹಿತರಿಗೆ ನಾನು ವಂದಿಸುತ್ತಾ, ಮಾಧ್ಯಮದವರಿಗೂ ಕೂಡ ವಂದಿಸುತ್ತಾ, ಇವತ್ತು ನಾವೆಲ್ಲ ಹೆಚ್ಚಿನ ಕೆಲಸವನ್ನು ಇದ್ರೂ ಕೂಡ ಬಿಟ್ಟು ಈ ಕೆಲಸದಲ್ಲಿ ನಾವೆಲ್ಲ ಏನು ಕಾರ್ಯನಿರತರಾಗಿದ್ದೀರಿ, ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಸಂಸತ್ ಸದಸ್ಯರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ.